ಇಂದು ನಾವು 1ನೇ ತರಗತಿಗೆ ಸಂಬಂಧಪಟ್ಟಂತಹ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ಯಾವ ಚಟುವಟಿಕೆ ಇದೆ ನೋಡೋಣ. ಕೆಳಗಿನ ಪದಗಳಲ್ಲಿ ಚಿತ್ರಕ್ಕೆ ಸರಿ ಹೊಂದುವ ಪದವನ್ನು ಚಿತ್ರದ ಕೆಳಗಿರುವ ಜಾಗದಲ್ಲಿ ಬರೆಯಿರಿ ಅಂತಿದೆ. ಇಲ್ಲಿ ಕೆಲವೊಂದು 4 ಪದಗಳನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಚಿತ್ರವನ್ನು ಸಹ ಕೊಟ್ಟಿದ್ದಾರೆ. ಈ ಚಿತ್ರಕ್ಕೆ ಒಂದು ಸಂಬಂಧಪಟ್ಟಂತ ಒಂದು ಪದ ಇದೆ. ಆ ಪದವನ್ನು ಗುರುತಿಸಿ ನೀವು ಈ ಒಂದು ಚಿತ್ರದ ಕೆಳಗೆ ಬರೆಯಬೇಕು. ಇಲ್ಲಿ ನೋಡ್ರಿ, ಯಾವುದಿದೆ ಈ ಚಿತ್ರ ನೋಡ್ರಿ. ಆತ, ಈತ, ಏತ, ತಕ. ಇಲ್ಲೇನಿದೆ? ಏತ ಇದೆಯಲ್ಲ, ಏತ ಒಂದು ಪದ ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟದ್ದಿದೆ. ಹಾಗಾದರೆ ಇಲ್ಲಿ ನೀವು ಏತ ಅನ್ನೋ ಪದವನ್ನು ಬರೆಯಬೇಕು ಈ ರೀತಿ. ಅದೇ ರೀತಿಯ ಮುಂದಿನ ಚಿತ್ರ ಯಾವುದಿದೆ ನೋಡ್ರಿ. ಮುಂದಿನ ಚಿತ್ರ ಒಂದು ಕಳಸ, ಕಳಸದ ಚಿತ್ರ ಇದೆಯಲ್ಲ, ಹಾಗಾದರೆ ಕಳಸ ಅನ್ನೋ ಪದ ಎಲ್ಲಿದೆ ನೋಡೋಣ. ಇಲ್ಲಿ ಬಳಗ, ಜಗಳ, ದವಳ, ಕಳಸ. ಕಳಸ ಎಲ್ಲಿದೆಯಲ್ಲ, ಹಾಗಾದರೆ ಈ ಒಂದು ಕಳಸ ಪದವನ್ನ ಇಲ್ಲಿ ನೀವು ಕಳಸ ಅಂತ ಈ ರೀತಿಯಾಗಿ ಬರೆಯಬೇಕು. ಅದೇ ರೀತಿಯ ಮುಂದಿನ ಚಿತ್ರ ನೋಡ್ರಿ ಮಕ್ಕಳೇ. ಇಲ್ಲಿ ಇಬ್ಬರು ಮಕ್ಕಳು ಏನು ಆಟ ಆಡ್ತಿದ್ದಾರೆ? ಗೋಲಿ ಆಟ ಆಡ್ತಿದಾರಲ್ಲ. ಹಾಗಾದರೆ ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂತಹ ಪದ ಏನಿದೆ ನೋಡೋಣ. ಆಶ, ಆಗ, ಆಲ, ಆಟ ಅನ್ನೋ 4 ಪದಗಳಿವೆ. ಹಾಗಾದರೆ ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂತಹ ಪದ ಯಾವುದು? ಆಟ. ಹಾಗಾದರೆ ಇಲ್ಲಿ ಆಟ ಅನ್ನೋ ಪದವನ್ನು ಈ ರೀತಿಯಾಗಿ ಬರೆಯೋದು. ಅದೇ ರೀತಿ ನೋಡ್ರಿ, ಮುಂದಿನ ಚಿತ್ರ ಏನಿದೆ ನೋಡ್ರಿ. ಮುಂದಿನ ಚಿತ್ರ ಯಾವ ಪ್ರಾಣಿ ಇದೆ? ಇದೆ ದನ ಇದೆಯಲ್ಲ, ಹಾಗಾದರೆ ದನ. ಈ 4 ಪದಗಳನ್ನ ಮೊದಲು ನೋಡೋಣ. ದನ, ಜಳಕ, ಸರಳ, ಇವಳ. ಈ 4 ಒಂದು ಪದಗಳಲ್ಲಿ ಯಾವುದು ಕರೆಕ್ಟ್? ದನ. ದನ ಅನ್ನೋದ ಈ ರೀತಿಯಾಗಿ ಬರೆಯೋದು. ತಿಳಿತಲ್ಲ ಮಕ್ಕಳೇ? ಹಾಗಾದ್ರೆ ಮುಂದಿನ ನೋಡ್ರಿ, ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಸೂಕ್ತ ಅಕ್ಷರ ತುಂಬಿ ಪದ ರಚಿಸು. ಇಲ್ಲಿ ಕೆಲವೊಂದು ಅಕ್ಷರವನ್ನ ಬಿಟ್ಟಿದ್ದಾರೆ. ಆ ಅಕ್ಷರವನ್ನ ನೀವು ತುಂಬಿ ಏನ್ ಮಾಡಬೇಕು? ಪದವನ್ನ ರಚಿಸಬೇಕು. ಆಲದ ಮ ಡ್ಯಾಶ್ ಅಂತಿದೆ. ಯಾವ ಪದ ಆಗುತ್ತದೆ ಇಲ್ಲಿ? ರ ಅಕ್ಷರ ಕೂಡಿಸಿದ್ರೆ ಯಾವ ಪದ ಆಗುತ್ತದೆ? ಆಲದ ಮರ. ಮುಂದಿನ ನೋಡ್ರಿ, ಜ ಡ್ಯಾಶ್ ಕ ಇದೆ. ಇಲ್ಲಿ ಅಳ ತುಂಬನ ಯಾವ್ದಾಗುತ್ತದೆ? ಜಳಕ. ಯಾವುದು? ಜಳಕ.
ಮುಂದಿನ ನೋಡ್ರಿ, ಆ ಲ ಡ್ಯಾಶ್ ಇದೆ, ಯ ತುಂಬುನ ಆಲಯ. ಹೌದಲ್ಲ ಮಕ್ಕಳೇ? ಮುಂದಿನ ನೋಡ್ರಿ, ಎ ಅಂತಿದೆ, ಡ್ಯಾಶ್ ಇದೆ, ಏತ. ಯಾವುದು? ಏತ. ಊರ ಡ್ಯಾಶ್ ನ ಅಂತಿದೆ, ಊರ ಜನ. ಯಾವುದು? ಊರ ಜನ. ಮುಂದಿನ ನೋಡ್ರಿ, ತ ಡ್ಯಾಶ್ ಲ ತಬಲ. ಯಾವುದು? ತಬಲ. ನ ಡ್ಯಾಶ್ ನಳ. ಯಾವುದು? ನಳ ಅನ್ನೋ ಪದ ಆಗುತ್ತದೆ. ಮುಂದಿನ ನೋಡ್ರಿ, ಡ್ಯಾಶ್ ಚ ನ ಯಾವುದಾಗುತ್ತೆ ಹೇಳಿ ನೋಡೋಣ. ವಚನ. ಗ ಡ್ಯಾಶ್ ನ, ಗ ಡ್ಯಾಶ್ ನ ಯಾವುದಾಗುತ್ತೆ ಹೇಳಿ ನೋಡೋಣ. ಗ ಡ್ಯಾಶ್ ನ ಗಗನ, ಅದು ಕೂಡ ಪದ ಆಗುತ್ತದೆ. ಡ್ಯಾಶ್ ರ ಗ ಲ ಅಂತಿದೆ, ಊರಗಲ. ಚ ಮ ಡ್ಯಾಶ್ ಇದೆ, ಚಮಚ. ಬ ಡ್ಯಾಶ್ ಪ ಬಳಪ. ಡ್ಯಾಶ್ ಡ ಗ ಕಡಗ. ಚ ರ ಡ್ಯಾಶ್ ಏನಾಗುತ್ತೆ ಹೇಳ್ರಿ? ಚ ಡ್ಯಾಶ್ ಚ ರ ಕ ಲಬ ಲಬ. ಈ ರೀತಿಯಾಗಿ ಅಕ್ಷರಗಳನ್ನು ಗುರುತಿಸಿ ಪದವನ್ನು ರಚಿಸಬೇಕು. ಮುಂದಿನ ನೋಡ್ರಿ, ಈ ಕೆಳಕಂಡ ಪದಗಳಲ್ಲಿ ಳ ಅಕ್ಷರಕ್ಕೆ ವೃತ್ತವನ್ನು ಹಾಕಬೇಕು, ತ ಅಕ್ಷರಕ್ಕೆ ಈ ರೀತಿ ಚೌಕ್ ಗುರುತವನ್ನು ಹಾಕಬೇಕು. ಈಗ ಫಸ್ಟ್ ಳ ಅಕ್ಷರಕ್ಕೆ ನಾವು ಳ ಅಕ್ಷರಕ್ಕೆ ಏನು ಮಾಡಬೇಕು? ಈ ರೀತಿಯ ಗುಂಡವನ್ನು ಹಾಕಬೇಕು. ನೋಡ್ರಿ, ಳ ಎಲ್ಲೆಲ್ಲಿದೆ? ಆಳ ಳ ಎಲ್ಲಿದೆ ಅಲ್ಲ, ಈ ರೀತಿಯಾಗಿ ನೋಡ್ರಿಲೆ ಸರಳ, ಅಳ, ಜಳಕ, ಬಳಗ ಬಳಗ ಅಳ, ಅದೇ ರೀತಿ ಬಳಪ ಅಳ, ಗಳಗಳ ಅಳ ಅಳ ನೋಡ್ರಿ ಇಲ್ಲಿ ಕಳವಳ. ಈ ರೀತಿಯಾಗಿ ಹಾಕಬೇಕು. ಳ ಅಕ್ಷರಕ್ಕೆ ವೃತ್ತವನ್ನು ಹಾಕಬೇಕು. ನೋಡ್ರಿ ಮುಂದೆ ಅದೇ ತಳ ತಳ ಳ ನೋಡ್ರಿ, ತಳಮಳ ಅಳ. ಈ ರೀತಿಯಾಗಿ ಳ ಅಕ್ಷರಕ್ಕೆ ಈ ರೀತಿಯಾಗಿ ನೀವು ವೃತ್ತವನ್ನು ಹಾಕಬೇಕು. ಅದೇ ರೀತಿ ತ ಅಕ್ಷರಕ್ಕೆ ಈ ರೀತಿಯಾಗಿ ಏನು ಮಾಡ್ಬೇಕು ನೀವು? ತ ಅಕ್ಷರಕ್ಕೆ ಚೌಕವನ್ನು ಹಾಕಬೇಕು. ನೋಡ್ರಿಲೇ, ತ ಅಕ್ಷರ ಎಲ್ಲೆಲ್ಲಿದೆ ನೋಡೋಣ. ತ ಇಲ್ಲಿದೆ ನೋಡ್ರಿ, ತ ಈ ರೀತಿಯಾಗಿ ಜನಮತ, ಆಮೇಲೆ ಪತನ ತ, ತವಕ ತ, ತಳತಳ ತ, ತಬಲ ತ, ತಳಮಳ ಒಳಗ ತ. ಈ ರೀತಿಯಾಗಿ ಈ ರೀತಿ ವೃತ್ತವನ್ನು ತ ಅಕ್ಷರಕ್ಕೆ ಚೌಕವನ್ನು ಈ ರೀತಿಯಾಗಿ ನೀವು ಒಂದು ಹಾಕಬೇಕು. ಅದೇ ರೀತಿಯ ಮುಂದಿನ ನೋಡಿ ಪ್ರಶ್ನೆ, ಈ ಅಕ್ಷರಗಳನ್ನು ಬಳಸಿಕೊಂಡು, ಯಾವ ಅಕ್ಷರಗಳನ್ನು? ಎ, ಎ, ಇ, ಆ, ತ, ಳ, ಈ ಅಕ್ಷರಗಳನ್ನು ಬಳಸಿಕೊಂಡು ದಾರ, ಜೇಡಿಮಣ್ಣು, ಗೋಧಿ ಹಿಟ್ಟು ಬಳಸಿಕೊಂಡು ಅಕ್ಷರಗಳ ಆಕಾರಗಳನ್ನು ರಚಿಸಬೇಕು. ಸಾಧ್ಯವಾದರೆ ಫೋಟೋ ತೆಗೆದು ಹಂಚಿಕೊಳ್ಳುವುದು. ನೋಡ್ರಿ, ನಾ ಈ ಗೋಧಿ ಹಿಟ್ಟಿನಲ್ಲಿ ಯಾವ ರೀತಿಯಾಗಿ ನೀವು ಅಕ್ಷರಗಳನ್ನು ಪ್ರಾಕ್ಟೀಸ್ ಮಾಡಬಹುದು. ಈ ಅಕ್ಷರಗಳನ್ನು ತೆಗೆದುಕೊಂಡು ನೋಡ್ರಿ, ಒಂದು ತೋರಿಸ್ತೀನಿ ಈಗ ನಾನು. ಗೋಧಿ ಹಿಟ್ಟಿನಲ್ಲಿ ಯಾವುದೇ ಹಿಟ್ಟು ತಗೋಬಹುದು, ಗೋಧಿ ಹಿಟ್ಟರ ಇರ್ಬೋದು, ಜೋಳದ ಹಿಟ್ಟು, ಯಾವ್ದು ಹಿಟ್ಟು ನೋಡ್ರಿ ತೋರಿಸ್ತೀನಿ ಪ್ರಾಕ್ಟೀಸ್ಗೆ. ಎ, ಮೊದಲೇದು ಯಾವ ಅಕ್ಷರ? ಎ. ಎ. ಎರಡನೇ ಅಕ್ಷರ ಯಾವುದು? ಎ. ಆಮೇಲೆ ಇ, ಯಾವುದು? ಇ. ಆಮೇಲೆ ಆ, ಆ ಅಕ್ಷರ. ಯಾವ ಅಕ್ಷರ? ಆ. ಮುಂದೆ ಯಾವ್ದು ಅಕ್ಷರ ಹೇಳಿದ್ನಿ? ಆ, ಎ ಆತು, ಎ ಆತು, ಇ ಆತು, ಹಾಗೆ ಆ ಆಯಿತು. ತ, ತ. ಕೊನೆಗೆ ಯಾವ ಅಕ್ಷರ? ಳ. ಯಾವ ಅಕ್ಷರ? ಳ. ಈ ರೀತಿಯಾಗಿ ಏನು ಮಾಡಬೇಕು? ಹಿಟ್ಟಿನಲ್ಲಿ ಅಕ್ಷರಗಳನ್ನು ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಈ ರೀತಿ ಮನೆಯಲ್ಲಿ ಏನು ಮಾಡಬೇಕು ನೀವು? ನೋಟ್ ಪುಸ್ತಕದಲ್ಲಿ ಆಯಿತು, ಹಿಟ್ಟಿನಲ್ಲಿ ಕೂಡ ಆಯಿತು. ಅದೇ ರೀತಿಯಾಗಿ ನೀವು ಮಣ್ಣಿನಿಂದ ಕೂಡ ನೀವು ಅಕ್ಷರಗಳನ್ನು ಯಾವ ರೀತಿಯಾಗಿ ಬರೆದನ್ನು ಪ್ರಾಕ್ಟೀಸ್ ದಿನಾಲೂ ಮಾಡಬೇಕು. ಧನ್ಯವಾದಗಳು.